ತಾಯಿ ಮಹಾಲಕ್ಷ್ಮಿ ತಾಯಿ ಪಾದಾರ ನಮಸ್ಕರಿಸುತ್ತಾ, ತಾವೆಲ್ಲರೂ ಅಂದ್ರೆ ಸುಮಾರು ಒಂದು ವಾರದಿಂದ ಎಲ್ಲಾರನು ಇಡೀ ಗೋಕಾಕ್ನಾಗಿದ್ದಂಥ ಎಲ್ಲ ನಮ್ಮ ನಗರಸಭಾ ಸದಸ್ಯರು ಎಲ್ಲ ಹಿರಿಯರನ್ನ ಕರೆದೊಂದು ಸಭೆ ಮಾಡಿದ್ದೀವಿ. ಕಮಿಟಿ ತರ ಅಂದ್ರೆ ನಮ್ಮೆಲ್ಲ ನಗರಸಭಾ ಸದಸ್ಯರು ನಿಮಗೆಲ್ಲ ಕಾರ್ಡ್ ಅಂದ್ರೆ ಹಂಚು ನಿಮ್ಮ ವಾರ್ಡ್ ಜವಾಬ್ದಾರಿ ಕೊಟ್ಟಿದ್ವಿ. ಅದೇ ತರ ಬೇರೆ ಬೇರೆ ಎಲ್ಲ ಸಮಾಜದವ್ರಿಗೆ ಒಪ್ಸಿದ್ವಿ. ಅದಕ್ಕೆ ಇವತ್ತ ಕಾರ್ಡ್ ಅಂದ್ರೆ ಎಲ್ಲ ರೆಡಿಯಾಗಿ ಬಂದು ದೇವ್ರ ಪೂಜೆ ಮಾಡಿ ಫಸ್ಟ್ ಕಾರ್ಡ್ ನಿಮ್ಮಂದ ಅಂದ್ರೆ ಕುರುಬರ ಬೋಣಿಗೆ ಆಗ್ಬೇಕು, ಕುರುಬರ ಸಮಾಜದವ್ರು ಒಬ್ರು ಕೊಟ್ಟು ಆಮೇಲೆ ಊರಾಗ ನೀವೆಲ್ಲ ವಿತರಣೆ ಮಾಡಿ ಎಲ್ಲರಿಗೂ ಅಂದ್ರೆ ಯಾರೂ ಉಳಿದಂಗೆ ನೀವು ಕಾರ್ಡ್ ಹಂಚೋದ್ನ ಕೆಲಸ ಮಾಡಬೇಕು. ಮತ್ತು ಈಗಾಗಲೇ ಯಾಕಂದ್ರೆ ಮೊನ್ನೆ ಆದಂತ ಸಭೆ ಪ್ರಕಾರ ಸೊ 30 ತಾರೀಕಿನಿಂದ ಅದನ್ನು ಎಲ್ಲ ಡೀಟೇಲ್ ಆಗಿ ಹೇಳಿದ್ರಿ. 30 ತಾರೀಕಿಂದ ಎಲ್ಲರಿಗೂ ಅವ್ರವ್ರಿಗೆ ಒಂದೊಂದು ಜವಾಬ್ದಾರಿ ಒಪ್ಸಿದ್ರು. ಅದಕ್ಕೆ 30ರಿಂದ ಹೆಚ್ಚು ಕಮ್ಮಿ 7-8 ತಾರೀಕು ತನಕ ಸಮಾಧಾನಲಿ ಶಾಂತಲಿ ತಾಯಿ ಲಕ್ಷ್ಮೀದೇವಿ ಅವ್ರ ಮೂಲ ಪೀಠಕ್ಕೆ ಬಂದು ಕೂತು ಅದರಿಂದ ಇಡೀ ಸಮಗ್ರ ಎಲ್ಲ ಜನತೆಗೆ ನಮ್ಮ ನಗರಕ್ಕೆ ಎಲ್ಲರಿಗೂ ಒಳ್ಳೇದಾಗ ದೇವ್ರ ಕಡೆ ನಾವು ಪ್ರಾರ್ಥನೆ ಮಾಡ್ಕೊಂಡು ಬೇಡ್ಕೊಂಡು ಚಲೋ ಒಂದು ಪೂಜೆ ಮಾಡೋಣ, ಅದರಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ. ಅದಕ್ಕೆ ಇವತ್ತು ತಮಗೆಲ್ಲ ಕಾರ್ಡ್ ಅಂದ್ರೆ ಎಲ್ಲ ನೀವು ಪ್ರತಿಯೊಬ್ಬರಿಗೂ ಒಬ್ರಿಗೂ ಉಳಿದಂಗ್ರೆ ಅಂದ್ರೆ ಕೆಲವೊಂದು ಕಮಿಟಿ ಅವರು ಹಿರಿಯರ ಮುಖಾಂತರ ಅವರೆಲ್ಲ ಮಾಡ್ತಾರೋ, ನಿಮ್ಮ ವಾರ್ಡ್ನಾಗ ಯಾರ್ಯಾರು ಕೊಡಬೇಕು ಹೆಂಗ್ ಮಾಡ್ಬೇಕಂತ ನೀವು ಎಲ್ಲರೂ ಮುಟ್ಸೋ ಜವಾಬ್ದಾರಿ ನಿಮ್ದು. ಯಾಕಂದ್ರೆ ನಾಳೆ ಒಬ್ರು ಮತ್ತೆ ತಕರ ಏ ನಮಗ್ ಕೊಡೋದಿಲ್ಲ ನಿಮಗ್ ಕೊಡೋದಿಲ್ಲ ಊರ್ಗಾರಿಕೆ ಇರೋದ್ರಿಂದ ತಾವು ಯಾರಿಗೂ ಒಬ್ರಿಗೂ ಮಿಸ್ ಆಗದಂಗೆ ಕಾರ್ಡ್ ಮುಟ್ಟಿಸ್ಬೇಕು, ಎಲ್ಲರಿಗೂ ಬರ್ರಿ ಅಂತ ಹೇಳಿ ವಿನಂತಿ ಮಾಡ್ಕೋಬೇಕು. ಅದಕ್ಕೆ ಕಾರ್ಡ್ ಅಂದ್ರೆ ಇವತ್ತೊಂದು ಕೋಟ್ ಕೇಸ್ ನಿಮ್ ಜವಾಬ್ದಾರಿ ಒಪ್ಪಿಸ್ತೀವಿ. ಮತ್ತು ಮುಂದೆ ಇನ್ನೂ 2-3 ಸಲ ಮೀಟಿಂಗ್ ಮಾಡಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ, ಯಾಕಂದ್ರೆ ಟೈಮ್ ಭಾಳ ಕಡಿಮೆ ಇರೋದ್ರಿಂದ ಈ 30ಕ್ಕೆ ಸ್ಟಾರ್ಟ್ ಆಗಿ 8ಕ್ಕೆ ಭಾಳ ಅಗದಿ ಚಂದಾಗಿ ಮುಗಿಯುವಂಗೆಲ್ಲ ಪ್ರಾಮಾಣಿಕ ಎಲ್ಲ ಪ್ರಯತ್ನ ಮಾಡೋಣ. ನಿಮ್ಮೆಲ್ಲರೂ ಸಹಕಾರ ಆಶೀರ್ವಾದದಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ದೇವ್ರ ಕಡೆ ಬೇಡ್ಕೊಳ್ಳೋಣ. ಆ ತಾಯಿ ಮಹಾಲಕ್ಷ್ಮಿ ಅಮ್ಮ ತಾಯಿ ನಿಮಗೂ ನಮಗೂ ಇಡೀ ನಾಡಿನ ಜನತೆಗೆ ಒಳ್ಳೇದು ಮಾಡೋದು ದೇವ್ರ ಕಡೆ ಬೇಡ್ಕೊಂಡು ಕಾರ್ಡ್ ವಿತರಣೆ ಕಾರ್ಯಕ್ರಮ ಪ್ರಾರಂಭ ಮಾಡೋಣ.